ಜಿಲ್ಲೆಯಲ್ಲಿ ಹತ್ತನೇ ಸ್ಥಾನವನ್ನು ಪಡೆದಿರತಕ್ಕಂಥ ಹೆಮ್ಮೆ ನಮ್ಮ ಶಾಲೆಯದು ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಷಯ ಅಂಡ್ ಐ ಆಮ್ ರಿಯಲಿ ಆಲ್ವೇಸ್ ಪ್ಲೇಷರ್ ಟು ಆಲ್ ಮೈ ಟೀಚರ್ಸ್ ಅಂಡ್ ಮೈ ಫ್ಯಾಮಿಲಿ ಇವರು ಟೀಚರು ಮಾಸ್ಟ್ರು ಎಲ್ಲ ಸೇರಿ ಒಳ್ಳೆ ಒಳ್ಳೆ ಇದು ಕೊಟ್ಟಿದ್ದಾರೆ ಟು ಐ ಆಮ್ ವೆರಿ ಪ್ರೌಡ್ ಆಫ್ ಐ ಆಮ್ ವೆರಿ ಪ್ರೌಡ್ ಟು ಬಿ ಅ ಸ್ಟೂಡೆಂಟ್ ಆಫ್ ದಿಸೂಲ್ ಅಂಡ್ ದಿಸ್ ಸ್ಕೂಲ್ ಹಾವ್ ಗೇವ್ ಮಿ ಅ ವೆರಿ ವಂಡರ್ಫುಲ್ ಮೆಮೋರಿ ಸೇರಿಸಿದರು ನಮ್ಮ ಅಪ್ಪ ಅಮ್ಮ ತುಂಬಾ ಕಷ್ಟಪಟ್ಟರು ಪ್ರತಿಯೊಂದು ಪ್ರತಿ ಕ್ಷಣಕ್ಕೂ ನನಗೆ ನನ್ನ ಎಚ್ಚರವನ್ನು ಕುಳಿತಾ ಇದ್ದಾರೆ ಮುಂದೆ ಒಂದಲ್ಲ ಒಂದು ದಿನ ಐ ಎ ಎಸ್ ಆಗಿ ನಮ್ಮ ಅಪ್ಪ ನ ಗೌರವವಾಗಿ ಮಾಡುತ್ತೇನೆ ನಾನು ತುಂಬಾ ಕಷ್ಟಪಟ್ಟು ನೂರ ರೂಪಾಯಿ ಸಂಪಾದನೆ ಮಾಡೋದ್ರ ಮೇಲೆ ಆಧಾರವಾಗಿರ್ತೀನಿ ಅದಕ್ಕೋಸ್ಕರ ಒಳ್ಳೆ ಮಾರ್ಕ್ಸ್ ತಂದು ಕೊಡ್ತೀನಿ ಓದ್ತೀನಿ ಕಷ್ಟ ಪಡ್ತೀನಿ ಅಂತ ನನ್ನ ಹೇಳ ಕಷ್ಟಪಟ್ಟು ನಿಮ್ ತಂದೆ ತಾಯಿಗೆ ಒಳ್ಳೆ ಹೆಸರು ತಂದುಕೊಡ್ಬೇಕು ಮತ್ತು ಈ ಶಾಲೆಯನ್ನು ಆರಂಭಿಸುವ ಉದ್ದೇಶ ಎಲ್ಲಾ ಮಕ್ಕಳಿಗೂ ಒಳ್ಳೆಯ ವಿದ್ಯೆಯನ್ನು ಕೊಡಬೇಕೆಂಬ ಉದ್ದೇಶದಿಂದ ಆರಂಭಿಸಿದ್ದೇವೆ ಹತ್ತನೇ ತರಗತಿ ಸತತ ಆರು ವರ್ಷಗಳಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನು ಕೊಟ್ಟಿದೆ ಈ ಬಾರಿ ಆಯಾ ಈ ಶಾಲೆಯಲ್ಲಿ ಅತ್ಯುತ್ತಮವಾಗಿರತಕ್ಕಂಥ ಬೆಳವಣಿಗೆಯನ್ನು ಸಾಧಿಸಿ ಜಿಲ್ಲೆಯಲ್ಲಿ ಹತ್ತನೇ ಸ್ಥಾನವನ್ನು ಪಡೆದಿರತಕ್ಕಂಥ ಹೆಮ್ಮೆ ನಮ್ಮ ಶಾಲೆದು ಹಾಗೇ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಷಯ ಈಗ ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇರತಕ್ಕಂಥದ್ದು ಪೃಥ್ವಿ ಎಸ್ ಅಂಥೇಳಿ ಸೊ ಈ ವಿದ್ಯಾರ್ಥಿನಿ ತನ್ನ ಪರಿಶ್ರಮದಿಂದ ಆರುನೂರ ಇಪ್ಪತ್ತೈದಕ್ಕೆ ಆರ್ನೂರು ಹದಿಮೂರು ಮಾರ್ಕ್ಸನ್ನು ಹರಿಸಿ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಸೊನ್ನೆ ಒಂಬತ್ತರಷ್ಟು ಉತ್ತೀರ್ಣವನ್ನು ಹೊಂದಿದ್ದಾಳೆ ಸೊ ಹಾಗಾಗಿ ಇವಳು ತನ್ನ ತಂದೆ ತಾಯಿಗಳಿಗೂ ಮತ್ತು ಶಾಲೆಗೂ ಒಳ್ಳೆಯ ಹೆಮ್ಮೆಯನ್ನು ತಂದು ಮುಂದಿನ ಭವಿಷ್ಯವನ್ನು ಉತ್ತಮಪಡಿಸ್ಕೊಳ್ಳಿ ಅಂತ ಹೇಳಿ ನಾನು ಆಶಿಸ್ತಾ ಇದ್ದೀನಿ ಸೊ ಅವಳ ಭವಿಷ್ಯ ಉಜ್ವಲವಾಗಲಿ No, to everyone, myself Pratvi, it's really honored to be here as I have got good marks in my exam. It's not only my success as I have got support and encouragement from all my teachers, and I'm really always pleasure to all my teachers and my family. As our, as I conclude, I would always be. As I conclude, I always be a part of this school, and I'm very happy to be a part of this school. For my further exams, I would work very hard and I would be very dedicated. I have dedicated many hours for studying, for everything, and I am always thankful for my teachers for supporting me at the every stage of my class, uh, school life. And I always thanks for my parents who have provided me for a nurture environment which I made this through. As I conclude, I would like to share a quote which inspires me. ಸಕ್ಸಸ್ ಈಸ್ ನಾಟ್ ದ ಕೀ ಟು ಸಕ್ಸಸ್ ಇಸ್ ನಾಟ್ ದ ಕೀ ಟು ಹ್ಯಾಪಿನೆಸ್ ಹ್ಯಾಪಿನೆಸ್ ಇಸ್ ದ ಕೀ ಟು ಸಕ್ಸಸ್ ಇಫ್ ಯು ಲವ್ ವಾಟ್ ಯು ಆರ್ ಡೂಯಿಂಗ್ ಯು ವುಡ್ ಬಿ ಸಕ್ಸಸ್ ಥ್ಯಾಂಕ್ಸ್ ಫಾರ್ ಎವ್ರಿ ವನ್ ಫಾರ್ ಯುವರ್ ಸಪೋರ್ಟ್ ಆ್ಯಂಡ್ ಐ ಆಮ್ ವಿಶಿಂಗ್ ಬೆಸ್ಟ್ ಫಾರ್ ಯೋರ್ ಫ್ಯೂಚರ್ಸ್ ಥ್ಯಾಂಕ್ ಯು ಎವ್ರಿ ವನ್ ಅದರಿಂದ ನಮ್ಮ ಮಗಳು ಇಷ್ಟೊಂದು ಬರೋಕ್ಕಾದಾಗಾಯಿತು ಇಲ್ಲಿರುವ ಇವರು ಟೀಚರು ಮಾಸ್ಟ್ರು ಎಲ್ಲ ಸೇರಿ ಅವಳಿಗೆ ಒಳ್ಳೆ ಇದು ಕೊಟ್ಟಿದ್ದಾರೆ ಮುಂದಿನ ಭವಿಷ್ಯ ಅವಳಿಗೆ ಒಳ್ಳೆಯದಾಗಲಿ ಅಂತ ಅವ್ರ ಹತ್ರನೂ ನಾವು ಕೇಳ್ಕೊತಿದ್ವಿ ಅವಳಿಗೆ ಒಳ್ಳೇದಾಗಲಿ ನಮಗೂ ಒಳ್ಳೇದಾಗ್ಲಿ Of course, I would like to introduce uh, my favorite student, Chaitra Uruf uh, Rohit Sharma. No, because that it is the uh, uh, surname that has been given project there. Now, she is all-in-all, all-rounder uh, all performer, uh, very hard worker. And uh, I think I had expected more than from her, but uh, she has scored very good marks. It is a uh, 602 out of 625. Now, which is the ranking of distinction now i do wish her profile may come up to high maximum peak so god bless you man thank you Principal ma'am, teachers, parents, and my beloved friends. I am here to express my heartfelt gratitude to each and every one of you. All my dear teachers and HM ma'am have worked, have tireless, all your tireless efforts, dedication had made me to success in this, uh, in this achievement examination. Uh, due, to, due to the reason behind my teachers and my HM ma'am, education i have performed well and i have achieved a 602 out of 625 marks i'm very thanking all my dear teachers for your dedication patience passion all you have done for me and my parents have encouraged me very much and thanks to my parents i'm very thankful to from the bottom of my heart to all my dear teachers and the school had made me to i'm very proud of i'm very proud to be a student of this school and the school have gave me a very wonderful memories and uh, HM, ma'am she is second mother to me. She has provided all the facilities. I'm very thank you, mom. Thank you giving. Thank you for giving this all this. and Teachers, thank you for giving. And uh, sir have provided. Sir have inspired me by uh, by his inspirational words. And uh, he helped me in all the in every step of my success. And all my teachers have worked hard for my success. Thank you. ಥ್ಯಾಂಕ್ ಯು ಟು ಎವ್ರಿ ಎಲ್ಲರಿಗೂ ನಮಸ್ಕಾರಗಳು ನಮ್ಮ ಶಿಕ್ಷಕರು ಮತ್ತು ನಮ್ಮ ಪೋಷಕರು ನನ್ನನ್ನು ತುಂಬ ನನಗೆ ತುಂಬ ಎನ್ಕರ್ ನನ್ನನ್ನು ತುಂಬ ಎನ್ಕರೇಜ್ ಮಾಡಿ ನಾನು ನನ್ನ ಗುರಿಯನ್ನು ಮುಟ್ಟಬೇಕೆಂದು ನನಗೆ ತುಂಬ ಸಲಹೆಯನ್ನು ನೀಡಿದರು ನಾನು ಈ ಶಾಲೆಯ ವಿದ್ಯಾರ್ಥಿನಿ ಆಗಿರೋದಕ್ಕೆ ನಾನು ತುಂಬ ಹೆಮ್ಮೆಯನ್ನು ಪಡೆಯು ಹೆಮ್ಮೆ ಪಡುತ್ತಿದ್ದೇನೆ ಪಡುತ್ತೇನೆ ಧನ್ಯವಾದಗಳು ನಮ್ಮಪ್ಪ ತುಂಬಾ ಕಷ್ಟಪಟ್ಟು ನನ್ನನ್ನ ಈ ಸ್ಕೂಲಿಗೆ ಜಾಯಿನ್ ಮಾಡ್ಬೇಕಂತ ನಾನು ಒಂದನೇ ತರ ನನ್ನನ್ನು ಒಂದನೇ ತರಗತಿಯಲ್ಲಿ ಈ ಶಾಲೆಗೆ ನನ್ನನ್ನು ಸೇರಿಸಿದರು ನಮ್ಮಪ್ಪ ಅಮ್ಮ ತುಂಬಾ ಕಷ್ಟಪಟ್ಟರು ನನ್ನ ನನ್ನನ್ನ ಪ್ರತಿ ಮುಂದೆ ಪ್ರತಿಯೊಂದು ಪ್ರತಿ ಕ್ಷಣಕ್ಕೂ ನನಗೆ ನನ್ನ ಎಚ್ಚರವನ್ನು ಇದ್ರು ನೀನು ಮುಂದೆ ಹೋಗಬೇಕು ಎಲ್ರು ಎಲ್ಲರೂ ಮುಂದೆ ನೀನು ಚೆನ್ನಾಗಿರಬೇಕು ನೀನು ಚೆನ್ನಾಗಿ ಓದಬೇಕು ನಾವು ಹೆಮ್ಮೆ ಆಗಿರಬೇಕು ನೀನು ನಮಗೆ ಹೆಮ್ಮೆಯನ್ನು ಪಡೆಯುವ ಹಾಗೆ ಮಾಡಬೇಕು ಅಂತ ನನಗೆ ತುಂಬ ನೀಡ್ತಾ ಇದ್ದರು ನಮ್ಮಪ್ಪ ನಾನು ನಮ್ಮ ಎಮ್ ಬಿ ಬಿ ಎಸ್ ಡಾಕ್ಟರ್ ಆಗಬೇಕು ಮತ್ತೆ ನಮ್ಮಪ್ಪ ಐ ಎ ಎಸ್ ಆಗಬೇಕಂತ ನಾನು ಒಂದು ದಿನ ಒಂದಲ್ಲ ಒಂದು ದಿನ ಐ ಎ ಎಸ್ ಆಗಿ ನಮ್ಮ ಅಪ್ಪನ ಗೌರವವಾಗಿ ಮಾಡ್ತೀನಿ ಮೊದಲ್ನೇದಾಗಿ ಎಲ್ರಿಗೂ ಇಲ್ಲಿ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಮತ್ತು ಪೋಷಕರಿಗೂ ಮತ್ತು ಟೀಚರ್ಸ್ಗೆಲ್ರಿಗೂ ಒಂದನೇಗಳು ನಾನು ಹೇಳೋದೇನಂದರೆ ಸಣ್ಣ ಸಣ್ಣದಾಗ ಒಂದು ಎರಡು ಮಾತು ಮಾತಾಡ್ತೀನಿ ನಾನು ತುಂಬ ಕಷ್ಟಪಟ್ಟು ನೂರು ರೂಪಾಯಿ ಸಂಪಾದನೆ ಮಾಡೋದ್ರ ಮೇಲೆ ಆಧಾರವಾಗಿರ್ತೀನಿ ಅದಕ್ಕೋಸ್ಕರ ನನ್ನ ಮಗಳು ಚಿಕ್ಕವಳಾಗಿಂದಾಗ್ಳು ನಮ್ಮ ಕಷ್ಟ ನೋಡಿ ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಒಳ್ಳೆಯ ಸ್ಕೂಲಲ್ಲಿ ಸೇರಿಸಬೇಕು ಅಂತ ಹೇಳ್ತಾ ಇದ್ದು ಸೇರಿಸಿದ್ದಾರೆ ಅದಕ್ಕೋಸ್ಕರ ನಾವು ಅವ್ರಿಗೆ ಒಳ್ಳೆಯ ಹೆಸರು ತರಬೇಕಂತ ಹೇಳಿದ್ದೇನು ಒಂದನೇ ಕ್ಲಾಸಿಂದ ಹಿಡಿದು ಹತ್ತನೇ ಕ್ಲಾಸ್ವರೆಗೂ ನನ್ನ ಮಗಳು ಚೆನ್ನಾಗಿ ಓದಿದ್ದಾಳೆ ಪ್ರಿಪೇರ್ ಆಗಿ ಬಂದಿದ್ದಾಳೆ ಅದಕ್ಕೋಸ್ಕರ ಡಾಡಿ ನಾನು ನಿನಗೆ ಒಳ್ಳೆಯ ಮಾರ್ಕ್ಸ್ ತಂದು ಕೊಡ್ತೀನಿ ನಾನು ಚೆನ್ನಾಗಿ ಓದ್ತೀನಿ ಕಷ್ಟಪಡ್ತೀನಿ ಅಂತೇಳಿದ್ದಾನು ನಾನು ಹೇಳ್ದಂಗೆ ನನ್ನ ಮಾತು ಮೀರಿದಿರ ರಾತ್ರಿ ಆಗಲು ಕಷ್ಟಪಟ್ಟು ಓದಿ ನಾನು ಯಾವ ಆರುನೂರು ಮೇಲೆ ತೆಗಿತೀನಿ ಅಂತೇಳಿ ಆಟ ಮಾಡಿದ್ಲು ಏನೋ ಸ್ವಲ್ಪ ಹೆಚ್ಚು ಕಡಿಮೆ ತೆಗ್ದಿದ್ದಾಳೆ ಆರುನೂರಕ್ಕಿಂತ ಮೇಲೆ ಹೆಚ್ಚು ತೆಗೆದಿದ್ದಾಳೆ ಅದಕ್ಕೋಸ್ಕರ ನಾನು ತುಂಬ ಖುಷಿಯಾಗಿದ್ದೀನಿ ನಮ್ಮ ಮನೆಯೆಲ್ಲರೂ ಸ್ವಲ್ಪ ಖುಷಿಯಾಗಿ ಇದ್ದೀವಿ ಆರಾಮಾಗಿದ್ದೀವಿ ಇನ್ನೊಂದು ಮಾತು ಇಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಒಂದು ಎರಡು ಮೂರು ಅಂತ ಇವ್ರಿಗೆ ಮಾತ್ರ ಸನ್ಮಾನ ಮಾಡ್ತಾ ಇದ್ದಾರೆ ಅಂತ ಯಾರು ಬೇಜಾರು ಮಾಡ್ಕೋಬಾರ್ದು ನೀವು ಕಷ್ಟಪಟ್ಟು ನಿಮ್ಮ ತಂದೆ ತಾಯಿಗೆ ಒಳ್ಳೆಯ ಹೆಸರು ತಂದು ಕೊಡಬೇಕು ಮತ್ತು ಇನ್ನೊಂದು ವಿಷಯ ಏನಂದರೆ ಎಲ್ಲರೂ ಮನೆಯಲ್ಲೂ ಕಷ್ಟ ಇರ್ತದೆ ಇರಲ್ಲ ಅಂತ ಹೇಳೋಕ್ಕಾಗಲ್ಲ ನಾವು ನಮ್ಮ ಧೈರ್ಯ ತಗೊಂಡು ಎಲ್ಲನ್ನ ಮುಂದೆ ಕಡೆ ಸಾಗಿಸ್ಕೊಂಡು ಹೋಗಬೇಕು ಈ ಥರ ಇವಾಗ ನಿಮ್ಮದಾಗೋಯ್ತು ನಿಮ್ಮ ಆದಮೇಲೆ ಇರೋ ಮಕ್ಕಳಿಗೆಲ್ಲರೂ ನೀವು ಮನೇಲಿ ಇದ್ದರೆ ಹೇಳಬೇಕು ಈ ಥರ ನಾವು ಹೆಸ್ರು ತಗೊಂಡಿದ್ದೀವಿ ಒಳ್ಳೆಯ ಕಷ್ಟಪಟ್ಟರು ಮಾರ್ಕ್ಸ್ ಮಾಡಿದ್ದೀವಿ ಮುಂದೆ ಹೋಗ್ತೀವಿ ನೀವು ಬನ್ನಿರಿ ಅಂತ ಎಲ್ಲರಿಗೂ ಹೇಳಿ ಸ್ಕೂಲ್ ಮೊಟ್ಟ ಮೊದಲನಾಗೆ ನಮ್ಮ ಎಚ್ ಎಮ್ ಮೇಡಮ್ ಅವ್ರಿಗೂ ಆಮೇಲೆ ಕ್ಲಾಸ್ ಟೀಚರ್ ಅವ್ರಿಗೂ ಧನ್ಯವಾದಗಳು ಯಾಕಂದರೆ ನಮ್ಮ ನಮ್ಮ ಅವ್ರಿಗೂ ಅವ್ರನ್ನೆಲ್ಲ ಒಳ್ಳೆಯ ಬುದ್ಧಿ ಕಲಿಸೋ ಥರ ಒಳ್ಳೆ ರೀತಿಯಲ್ಲಿ ಕರೆಸಿ ಚೆನ್ನಾಗಿ ನೈಟು ಹಗಲು ಎಲ್ಲ ಓದಿಸ್ಬೇಕಂತ ಹೇಳ್ತೀನಿ ಅವ್ರನ್ನ ಮನೇಲಿ ಇಟ್ಕೊಂಡು ಮೇಡಮ್ ಅವರು ಓದಿಸಿದ್ದಾರೆ ಅದಕ್ಕೆ ನಂಗೆ ತುಂಬ ಸಂತೋಷ ಆಯಿತು ಹೆಮ್ಮೆನೂ ಇವತ್ತು ಅದಕ್ಕೋಸ್ಕರ ಎಲ್ಲರೂ ಏನಾದರೂ ಹೆಚ್ಚು ಕಡಿಮೆ ಮಾತಾಡಿ ಶಿಮಿಸಿ ಎರಡು ಮಾತಾಡ್ತಾ ಮುಗಿಸ್ತಾ to listen all the teacher words teach uh, every teacher every teacher word is very important what they are telling you should think it positive you should think it positively and you should move on they, uh, they will be they'll scold you should not bother about that just they'll uh, beat and scold to our success to our good only so we should we should not uh, keep ego on teachers. We should not be. Uh, we should not be as attitude. We should respect all the teachers, and we should move on. If we, if you'll work hard, only you can reach your goal. If no, you can't. We sh you should read. By yourself, by your heart, plea. you should not read by other for by someone are forcing. I should read, I should get by their force. I should get no, not that you should read by yourself. You should, uh, your goal should be that I should reach this, I i should read this. I should uh, take respect from which uh, from school teachers and my parents. You should read very well and all the best for your futures. నందిని బ నందిత సో నందిత ఉ రణ్బేరమ్మ అంత బికాస్ నాట్ ఓన్లీ షీ ఈస్ ఎక్సలింగ్ ఇన్ అకాడమిక్ సైడ్ బట్ షీ ఈస్ ఎక్సలింగ్ ఇన్ ఆల్ ఆస్పెక్ట్స్ షీ ఈస్ ఎ గుడ్ కోఆర్డినేటర్ సో వెల్ పర్ఫార్మ్ అండ్ షీ హడ్ గాట్ ద ఫర్మ్ మైండ్ టు అచీవ్ ఎనీథింగ్ నో దట్ ఇట్ హెస్ బీన్ ప్రెజెంటెడ్ మీ లైక్ ఎనీథింగ్ అండ్ ఐ డు వేష్ దట్ హర్ ప్రొఫైల్ ఇన్ ఫ్యూచర్ మే బ్రింగ్ హైయెస్ట్ పీక్ అండ్ హై అంప్లీ ఓకే థ్యాంక్ యూ A warm good afternoon to everyone myself nandita first of all i would like to thank my dear hm mom, and my dear parents and my dear teachers first of all i would like to thanks my dear teachers my parents and my dear friends for their for their support for, for their unfair, unwavering support ಫಸ್ಟ್ ಆಫ್ ಆಲ್ ಐ ಪ್ರೌಡ್ ಆಫ್ ಮೈಸೆಲ್ ಟು ಬಿ ಎ ಪಾರ್ಟ್ ಆಫ್ ದಿಸ್ ಸ್ಕೂಲ್ ಆ್ಯಂಡ್ ಯರ್ ಎನ್ಕರೇಜ್ಮೆಂಟ್ ಹಾವ್ ಹೆಲ್ಪ್ಡ್ ಮೀ ಟು ಸಕ್ಸಸ್ ಇನ್ ಮೈ ಕೆರಿಯರ್ ಆಲ್ಸೋ ಥ್ಯಾಂಕ್ ಯು ಮೊದಲನೇದಾಗಿ ಹೆಚ್ ಎಮ್ ಮ್ಯಾಮ್ ತುಂಬ ಕಷ್ಟಪಟ್ಟು ನಮ್ಮ ಮಕ್ಕಳನ್ನೇ ಈ ಥರ ಉತ್ತೀರ್ಣ ಆಗಿ ಮಾರ್ಕ್ಸ್ ಚೆನ್ನಾಗಿ ಬರೋ ಥರ ಮಾಡಿದ್ದಾರೆ ಟೀಚರ್ಸ್ ಎಲ್ಲರೂ ತುಂಬ ಕಷ್ಟಪಟ್ಟು ಅವ್ರಿಗೆ ವಿದ್ಯಾಭ್ಯಾಸ ನೀಡಿದ್ದಾರೆ ಪೇರೆಂಟ್ಸು ನಾವು ಅಷ್ಟೇ ಅವ್ರಿಗೆ ತುಂಬ ಎಂಕರೇಜ್ ಮಾಡ್ತಿದ್ವಿ ಮನೇಲಿ ಚೆನ್ನಾಗಿ ಕಷ್ಟಪಟ್ಟು ಓದ್ತಾ ಇದ್ರು ಮಕ್ಕಳು ನಿದ್ದೆ ಗೆಟ್ಟು ಓದಿದ್ದಾರೆ ನಾವು ನೋಡಿದ್ದೀವಿ ಮನೆಯಲ್ಲಿ ಅವರು ಕಷ್ಟಪಟ್ಟು ಓದಿರೋ ನಿಂತು ಇನ್ನೂ ಚೆನ್ನಾಗಿ ಬಂದಿದೆ ಮಾರ್ಕ್ಸು ಅದು ನಮ್ಗೆ ತುಂಬ ಖುಷಿ ಆಗಿದೆ ಧನ್ಯವಾದ ನಮ್ಮ ಶಾಲೆಯನ್ನು ಎರಡು ಸಾವಿರದ ಎಂಟರಲ್ಲಿ ಆರಂಭಿಸಿದ್ದೇವೆ ಈ ಶಾಲೆಯನ್ನು ಆರಂಭಿಸುವ ಉದ್ದೇಶ ಎಲ್ಲ ಮಕ್ಕಳಿಗೂ ಒಳ್ಳೆಯ ವಿದ್ಯೆಯನ್ನು ಕೊಡಬೇಕೆಂಬ ಉದ್ದೇಶದಿಂದ ಆರಂಭಿಸಿದ್ದೇವೆ ಮತ್ತು ಎರಡು ಸಾವಿರದ ಎಂಟರಿಂದ ಹಂತ ಹಂತವಾಗಿ ಬೆಳೆಯುತ್ತಾ ಈಗ ಹತ್ತನೇ ತರಗತಿಯವರೆಗೂ ಇದೆ ಹತ್ತನೇ ತರಗತಿ ಸತತ ಆರು ವರ್ಷಗಳಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಟ್ಟಿದೆ ಈ ಬಾರಿ ನಮ್ಮ ಮಕ್ಕಳು ಆರುನೂರರ ಮೇಲೆ ಅಂದರೆ ಮೊದಲನೇ ವಿದ್ಯಾರ್ಥಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿಮೂರು ಮತ್ತು ಎರಡನೇ ವಿದ್ಯಾರ್ಥಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಎರಡು ಮತ್ತು ಮೂರನೇ ವಿದ್ಯಾರ್ಥಿ ಐನೂರ ತೊಂಬತ್ತೇಳನ್ನು ಗಳಿಸಿದ್ದಾರೆ ಇದನ್ನು ಹೇಳಲು ತುಂಬ ಸಂತೋಷ ಪಡುತ್ತೇನೆ ಮತ್ತು ಹೀಗೆಯೇ ನಮ್ಮ ಶಾಲೆಯನ್ನು ಮುಂದಿನ ದಿನಗಳಲ್ಲೂ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಎಲ್ಲರಿಗೂ ಅನುಕೂಲವಾಗುವ ರೀತಿಯಲ್ಲಿ ನಡೆಸಿಕೊಂಡು ಬರುತ್ತೇನೆ ಎಂದು ಹೇಳ್ತಿದ್ದೇನೆ ನಮ್ಮ ಶಾಲೆಯು ಫ್ರೀ ಕೆ ಜಿಯಿಂದ ಹತ್ತನೇ ತರಗತಿಯವರೆಗೂ ಇದೆ ಈಗಾಗಲೇ ಅಡ್ಮಿಷನ್ಸ್ ಸ್ಟಾರ್ಟ್ ಆಗಿದೆ ಮಕ್ಕಳು ಬರ್ತಾ ಇದ್ದಾರೆ ಸೊ ಇದೆಲ್ಲ ಪೋಷಕರ ಮತ್ತು ಟೀಚರ್ಸ್ ಸಹಕಾರದಿಂದಾನೆ ನಮ್ಮ ಶಾಲೆಯು ಮುಂದೂಡುತ್ತಿದೆ ಅಂತ ನಾನು ಭಾವಿಸುತ್ತಿದ್ದೇನೆ ಹಾ ನಮಗೆ ಎಲ್ಲ ಮಕ್ಕಳಿಗೂ ಸಾರಿಗೆ ಸೌಲಭ್ಯವನ್ನು ಒದಗಿಸಿದ್ದೇವೆ ಎಲ್ಲ ಹಳ್ಳಿ ಕಡೆಯಿಂದ ಎಲ್ಲ ಮಕ್ಕಳು ಬರುತ್ತಿದ್ದಾರೆ ಸುಮಾರು ಎರಡು ವಾಹನಗಳನ್ನು ಇಟ್ಟು ಅದರಿಂದ ಎಲ್ಲ ಮಕ್ಕಳು ಬರುತ್ತಿದ್ದಾರೆ ಮುಂದಿನ ದಿನಗಳಲ್ಲಿ ನಮ್ಮ ಸ್ಟ್ರೆಂತ್ ಜಾಸ್ತಿ ಆದಂತೆ ಮತ್ತೆ ವಾಹನಗಳನ್ನು ಕೊಡುತ್ತೇವೆ ನಮ್ಮ ಶಾಲೆ ಎಲ್ಲ ಅತ್ಯುತ್ತಮವಾದ ಫೆಸಿಲಿಟೀಸ್ಗಳನ್ನಂದರೆ ಯಾವುದೇ ಆಗಲಿ ನೀರು ಕುಡಿಯುವ ನೀರಾಗಲಿ ಮತ್ತು ಶೌಚಾಲಯ ಆಗಲಿ ಎಲ್ಲ ಫೆಸಿಲಿಟಿ ಯಾವುದೇ ತೊಂದರೆಯಲ್ಲಿದೆ ಪ್ರತಿಯೊಂದು ನಾಡುತ್ತಾ ಇದ್ದಾರೆ ಮತ್ತು ಎಲ್ಲದಕ್ಕೂ ಸ್ಪೋರ್ಟ್ಸ್ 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 ಎಕ್ವಿಪ್ಮೆಂಟ್ಸ್ ಇದೆ ಮತ್ತು ಲೈಬ್ರರಿ ಮತ್ತು ಕಂಪ್ಯೂಟರ್ ಸೆಕ್ಷನ್ಸ್ ಎಲ್ಲ ರೀತಿಯಲ್ಲಿ ಎಲ್ಲ ಕರಾಟೆ ಆಗಲಿ ಪ್ರತಿಯೊಂದು ವಿಷಯದಲ್ಲೂ ಪ್ರತಿಯೊಂದು ಎಲ್ಲ ಟೀಚರ್ಸು ಎಲ್ಲ ಮಾಡಿ ಮಾಡಿಸ್ತಾ ಇದ್ದೀವಿ ನಮ್ಮ ಮುಂದಿನ ಉದ್ದೇಶ ಅಂದರೆ ಶಾಲೆಯನ್ನು ಮುಂದೆ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ನಡೆಸಬೇಕು ಅನ್ನೋದೇ ನಮ್ಮ ಉದ್ದೇಶ